ಸ್ನೇಹಿತರೆ, welcome to tractor Pragati YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ ಮಾರಾಟಕ್ಕಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಪ್ರತಿದಿನ ನಮ್ಮ ಚಾನಲಲ್ಲಿ ಆಗಾಗ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಸ್ನೇಹಿತರೆ. ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಈ ಟ್ರ್ಯಾಕ್ಟರ್ನ ಮಾಡೆಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಎಂಟು. ಟ್ರ್ಯಾಕ್ಟರ್ನ ಮಾಡೆಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಎಂಟು. ಹಾಗೆ ಒಳ್ಳೆಯ good condition engine and gear box ಇದೆ ಅಂತ ಸ್ನೇಹಿತರೆ. ಒಳ್ಳೆಯ good condition engine and gear box ಇದ್ದು, ಹಾಗೆ ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ಓಕೆ ಇದ್ದಾವೆ ಅಂತ ಸ್ನೇಹಿತರೆ. ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ಓಕೆ ಇದ್ದು, ಹಾಗೆ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಪವರ್ ಸ್ಟೇರಿಂಗ್ ಅನ್ನು ಹೊಂದಿದೆ. ಪವರ್ ಸ್ಟೇರಿಂಗ್ ಅನ್ನು ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ ಹೊಂದಿದೆ ಸ್ನೇಹಿತರೆ. ಹಾಗೆ ಟೈರ್ ಬಂದು ಸ್ನೇಹಿತರೆ ರೀ ಬಟನ್ ಟೈರ್ಗಳು ಇದಾವೆ ಸ್ನೇಹಿತರೆ. ಬ್ಯಾಕ್ ಟೈರ್ ಬಂದು ರೀ ಬಟನ್ ಟೈರ್ಗಳು ಇದಾವೆ ಸ್ನೇಹಿತರೆ. ಹಾಗಾದರೆ ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ನ ಮಾರಾಟದ ಬೆಲೆ ನೋಡೋದಾದ್ರೆ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದು, ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ, ಗಾಡಿ ನೋಡ್ಕೊಂಡು ರೇಟ್ ಮಾತಾಡಿಕೊಳ್ಳಿ. ಹಾಗೆ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ ಚಿಕ್ಕಪಡಸಲಗಿ. ಚಿಕ್ಕಪಡಸಲಗಿ ಲೊಕೇಶನ್ನಲ್ಲಿ ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರು ಮಾರಾಟಕ್ಕಿದೆ ಸ್ನೇಹಿತರೆ. ನಿಮಗೇನಾದರೂ ಈ ಟ್ರ್ಯಾಕ್ಟರ್ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಓನರ್ ನಂಬರ್ ವಿಡಿಯೋದ ತೆಳಗಿರುವ ಟೈಟಲ್ನಲ್ಲಿ ಇದೆ. ಹಾಗೆ ಯಾರು ಆನ್ಲೈನ್ ಪೇಮೆಂಟನ್ನು ಮಾಡೋಕೆ ಹೋಗಬೇಡಿ, ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಹುಡುಕ್ತಾ ಇದ್ದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.